ಗೆಳೆಯರೇ, Future Life YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ದಿನನಿತ್ಯ ನಿಮ್ಮ ರಾಶಿಯ ಭವಿಷ್ಯವನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳಿನ ಭವಿಷ್ಯಕ್ಕಾಗಿ ಇಂದಿನ ತಿಳುವಳಿಕೆಯು ನಮ್ಮನ್ನು ಜಾಗೃತಗೊಳಿಸುತ್ತದೆ. ಗೆಳೆಯರೇ, ಕೊಳ್ಳೇಗಾಲದ ಪ್ರಸಿದ್ಧ ತಾಂತ್ರಿಕರು ಕೇರಳದ ಶ್ರೀ ದುರ್ಗಾದೇವಿ ಜ್ಯೋತಿಷ್ಯರು ಎಂ ಶ್ರೀನಿವಾಸನ್ ಇವರು ಕೊಳ್ಳೇಗಾಲದಿಂದ ನೇರ ಪರಿಹಾರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆ ಏನೇ ಇದ್ದರೂ ಪರಿಹಾರದಲ್ಲಿ ಚಾಲೆಂಜ್ ಆಗಿ ಮಾಡಿಕೊಡುತ್ತಾರೆ. ಮೋಡಿ ಮಾಂತ್ರಿಕ ಮನೆತನದವರು, ವಂಶ ಪರಂಪರೆಯ ಜ್ಯೋತಿಷ್ಯರಲ್ಲಿ ಇವರು ಪ್ರಮಾಣ ಪತ್ರ ಪಡೆದಿರುತ್ತಾರೆ. ಇವರನ್ನು ಸಂಪರ್ಕಿಸಲು ಇಂದೇ ಕರೆ ಮಾಡಿ nine six three two double nine four one zero six ಒಂಬತ್ತು ಆರು ಮೂರು ಎರಡು ಒಂಬತ್ತು ಒಂಬತ್ತು ನಾಲ್ಕು ಒಂದು ಸೊನ್ನೆ ಆರು. ಮೇಷರಾಶಿ. ಈ ದಿನ ಎಡವಟ್ಟಾದ ಮಾತುಗಳಿಂದ ದೂರವಿರಿ. ಆರೋಗ್ಯದ ಕುರಿತು ಎಚ್ಚರಿಕೆ ವಹಿಸಿ. ವಾಹನ ಚಾಲನೆಯ ಸಮಯದಲ್ಲಿ ಗಮನವಿರಲಿ. ಸ್ನೇಹಿತರಿಂದ ಸಹಾಯ ಬರಬಹುದು. ಇಂದು ವಿಶೇಷ ವ್ಯಕ್ತಿಯೊಂದಿಗಿನ ಸಂಭಾಷಣೆ ಹೊಸ ಅವಕಾಶಕ್ಕೆ ಕಾರಣವಾಗಬಹುದು. ನಿರ್ಧಾರಗಳನ್ನು ಶಾಂತ ಮನಸ್ಸಿನಿಂದ ತೆಗೆದುಕೊಳ್ಳಿ. ಇಂದು ಸಂಜೆಯ ಹೊತ್ತಿನಲ್ಲಿ ಧ್ಯಾನ ಅಥವಾ ಪ್ರಾರ್ಥನೆ ಮಾಡಿ. ಇಂದು ನೀವು ಹೊರಗಿನವರಿಗೆ ಸಾಲ ನೀಡುವುದನ್ನು ತಪ್ಪಿಸಿ, ಏಕೆಂದರೆ ಆರ್ಥಿಕವಾಗಿ ಪರಿಸ್ಥಿತಿಗಳು ನಿಮಗೆ ಅನುಕೂಲಕರವಾಗಿಲ್ಲ. ನಿಮ್ಮ ಪ್ರೇಮಿಯ ಗಮನವನ್ನು ನೀವು ಬಯಸುತ್ತೀರಿ ಮತ್ತು ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ಬಾಂಧವ್ಯವನ್ನು ಹಂಚಿಕೊಳ್ಳುತ್ತೀರಿ. ಇಂದು ವೃತ್ತಿಪರವಾಗಿ ಹೊಸ ಯೋಜನೆಯು ನಿಮ್ಮ ದೃಢೀಕರಣಕ್ಕಾಗಿ ಕಾಯುತ್ತಿದೆ ಮತ್ತು ಶೀಘ್ರದಲ್ಲೇ ನಿಮಗೆ ಉತ್ತಮ ಆದಾಯವನ್ನು ನೀಡುತ್ತದೆ. ಇಂದು ಮನೆ ಅಥವಾ ಕಾರಿನ ದುರಸ್ತಿ ಅಥವಾ ನವೀಕರಣವು ನಿಮಗೆ ತೊಂದರೆ ಉಂಟು ಮಾಡಬಹುದು. ನಿಮ್ಮ ಪೋಷಕರು ಅಥವಾ ಅವರಂತಹವರೊಂದಿಗಿನ ನಿಮ್ಮ ಸಂಬಂಧದಲ್ಲಿ ನೀವು ತೃಪ್ತಿಯನ್ನು ಅನುಭವಿಸುವಿರಿ. ಇಂದು ನೀವು ಪಡೆಯುವ ಜ್ಞಾನವು ನಿಮ್ಮ ಯೋಜನೆಗಳನ್ನು ಮುಂದುವರಿಸಲು ಸಹಾಯ ಮಾಡುತ್ತದೆ. ಹೊಸ ವೈಯಕ್ತಿಕ ಮತ್ತು ವೃತ್ತಿಪರ ಸಂಬಂಧಗಳಿಗಾಗಿ ಭವಿಷ್ಯದ ಯೋಜನೆಗಳನ್ನು ರೂಪಿಸುವುದು ಒಳ್ಳೆಯದು. ನಿಮ್ಮ ಕುಟುಂಬದೊಂದಿಗೆ ಇಂದು ಸಮಯ ಕಳೆಯಿರಿ. ಇಂದು ಕಲ್ಪನೆ ಮತ್ತು ಮುಂದೂಡುವಿಕೆಯನ್ನು ನಿಲ್ಲಿಸಿ. ನಿಮ್ಮ ಕಠಿಣ ಪರಿಶ್ರಮವು ನಿಮಗೆ ಯಶಸ್ಸನ್ನು ತರುತ್ತದೆ. ಯಶಸ್ಸು ನಮ್ಮನ್ನು ಜಗತ್ತಿಗೆ ಕಠಿಣವಾಗಿಸುತ್ತದೆ ಮತ್ತು ವೈಫಲ್ಯವು ಜಗತ್ತನ್ನು ನಮಗೆ ಪರಿಚಯಿಸುತ್ತದೆ. ವೃಷಭ ರಾಶಿ. ಇಂದಿನ ದಿನ ಆರ್ಥಿಕ ಸ್ಥಿತಿಗತಿ ಸುಧಾರಣೆಯಾಗುತ್ತದೆ. ಖರ್ಚುಗಳ ನಿಯಂತ್ರಣ ಅಗತ್ಯವಿರಲಿ. ಕಚೇರಿಯಲ್ಲಿ ಕಾರ್ಯಭಾರ ಹೆಚ್ಚು ಇರುವ ನಿರೀಕ್ಷೆ ಇದೆ. ಹಿರಿಯರಿಂದ ಮಾರ್ಗದರ್ಶನ ಸಿಗಲಿದೆ. ಹೊಸ ಅವಕಾಶಗಳ ಬಗ್ಗೆ ತಾಳ್ಮೆಯಿಂದ ಯೋಚನೆ ಮಾಡಿ. ಇಂದು ಕುಟುಂಬ ಸದಸ್ಯರೊಂದಿಗೆ ಸಮಯ ಕಳೆಯುವುದು ಉತ್ಸಾಹವನ್ನು ಹೆಚ್ಚಿಸಬಹುದು.
ಬಂಧು ಮಿತ್ರರ ಭೇಟಿ ನಿಮ್ಮ ಮನಸ್ಸಿಗೆ ಇಂದು ಹರ್ಷವನ್ನು ನೀಡುತ್ತದೆ. ಇಂದು ನಿಮ್ಮ ದೇಹವು ಸ್ವಲ್ಪ ವಿಶ್ರಾಂತಿಯನ್ನು ಬಯಸುವ ದಿನವಿದು. ಇಂದು ನಿಮ್ಮ ಆರೋಗ್ಯವು ಉತ್ತಮವಾಗಿರುವುದಿಲ್ಲ. ಕಳೆದ ಕೆಲವು ದಿನಗಳಿಂದ ನೀವು ಹೊಂದಿದ್ದ ಬಿಡುವಿಲ್ಲದ ವೇಳಾಪಟ್ಟಿಯಿಂದಾಗಿ ಇದು ಸಂಭವಿಸಬಹುದು. ನಿಮ್ಮ ಆರೋಗ್ಯ ಸ್ಥಿತಿಯನ್ನು ಇನ್ನಷ್ಟು ಹದಗೆಡಿಸುವ ಯಾವುದೇ ಕೆಟ್ಟ ಆಹಾರವನ್ನು ಸೇವಿಸುವುದನ್ನು ನೀವು ತಪ್ಪಿಸಬೇಕು. ಕುಟುಂಬ ಸದಸ್ಯರ ಬೆಂಬಲವು ನಿಮ್ಮನ್ನು ಉತ್ತಮಗೊಳಿಸುತ್ತದೆ. ಇಂದು ಆರ್ಥಿಕವಾಗಿ ಯಾವುದೇ ಅಸ್ಥಿರತೆ ಇರುವುದಿಲ್ಲ. ಆದ್ದರಿಂದ ಇಂದು ನಿಮಗೆ ವಿರಾಮ ನೀಡಿ ಮತ್ತು ಎಲ್ಲವನ್ನು ಸುಲಭವಾಗಿ ತೆಗೆದುಕೊಳ್ಳಿ. ಇಂದು ಪ್ರಯಾಣದ ಅವಕಾಶಗಳನ್ನು ಸ್ವಾಗತಿಸಿ. ಒಂದು ಸಣ್ಣ ಪ್ರವಾಸವು ನಿಮಗೆ ಬರೆಯಲು, ಸಂಗೀತ ರಚಿಸಲು ಅಥವಾ ಫೋಟೋಗಳು ಮತ್ತು ಸೆಲ್ಫಿಗಳನ್ನು ತೆಗೆದುಕೊಳ್ಳಲು ಅವಕಾಶಗಳನ್ನು ನೀಡುತ್ತದೆ. ಪರಿಣಾಮಕಾರಿ ಸಂವಹನ ಮುಖ್ಯವಾಗುತ್ತದೆ. ನಿಮ್ಮ ಕಿರಿಯ ಸಹೋದರ ಅಥವಾ ನಿಮ್ಮ ವಯಸ್ಸಿನ ಯಾರಾದರೂ ಮಾತನಾಡಲು ಮತ್ತು ನಿಮ್ಮ ಮಾತನ್ನು ಕೇಳಲು ಬಯಸಬಹುದು. ಇಂದು ಧೈರ್ಯಶಾಲಿಯಾಗಿರಿ ಮತ್ತು ನಿಮ್ಮ ಸೃಜನಶೀಲತೆಯನ್ನು ಪ್ರದರ್ಶಿಸಿ. ಇಂದಿನ ಹೆಚ್ಚಿನ ಸಮಯ ಹಣದ ವಿಷಯಗಳನ್ನು ಇತ್ಯರ್ಥಪಡಿಸಿಕೊಳ್ಳಲು ಕಳೆಯಲಾಗುತ್ತದೆ. ಯಾವುದೇ ರೀತಿಯ ಹಣಕಾಸಿನ ಊಹಾಪೋಹಗಳನ್ನು ತಪ್ಪಿಸಿ. ವೆಚ್ಚಗಳು ಆದಾಯವನ್ನು ಮೀರುವ ಸಾಧ್ಯತೆ ಇದೆ. ಆದ್ದರಿಂದ ಸ್ವಲ್ಪ ವಿವೇಕದಿಂದ ವರ್ತಿಸಿ. ನಿಮ್ಮ ತೊಂದರೆಗಳಿಗೆ ನಿಮ್ಮ ಅದೃಷ್ಟವೇ ಕಾರಣ. ಇದನ್ನು ನೀವು ಪರಿಗಣಿಸುವವರೆಗೂ ನಿಮ್ಮ ಸಮಸ್ಯೆಗಳಿಂದ ನೀವು ನಿಜವಾಗಿಯೂ ಮುಕ್ತರಾಗಲು ಸಾಧ್ಯವಿಲ್ಲ. ಮಿಥುನ ರಾಶಿ. ಇಂದು ನಿಮ್ಮ ವ್ಯಕ್ತಿತ್ವದ ವೃದ್ಧಿಗೆ ಈ ದಿನ ಉತ್ತಮವಾಗಿದೆ. ಮಾತಿನ ಶಕ್ತಿ ನಿಮ್ಮ ಪರವಾಗಿ ಕೆಲಸ ಮಾಡಬಹುದು. ಕೆಲಸದಲ್ಲಿ ತೊಂದರೆಗಳಿದ್ದರೂ ದಿಟ್ಟತನದಿಂದ ಎದುರಿಸಬಹುದು. ಹಳೆಯ ಸ್ನೇಹಿತರಿಂದ ಒಂದು ಉತ್ತಮ ಸುದ್ದಿಯ ನಿರೀಕ್ಷೆ ಇದೆ. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಕಂಡುಬರುತ್ತದೆ. ಹೊಸ ಯೋಜನೆಗಳನ್ನು ಹುಟ್ಟುಹಾಕಬಹುದು. ಇಂದು ಚಿಕ್ಕ ಪ್ರಯಾಣ ಸಂಭವಿಸಲಿದೆ. ಇಂದು ನೀವು ಸ್ವಲ್ಪವೂ ಬುದ್ಧಿವಂತರಲ್ಲ ಮತ್ತು ಮೂರ್ಖರಾಗಿರಬಹುದು. ಆದ್ದರಿಂದ ಜಾಗರೂಕರಾಗಿರಿ. ಎಲ್ಲವೂ ಸುಗಮವಾಗಿ ನಡೆಯಲು ನೀವು ಮುಂಚಿತವಾಗಿ ಯೋಜನೆ ರೂಪಿಸುವುದು ಒಳ್ಳೆಯದು. ವೃತ್ತಿಪರವಾಗಿ ಹೊಸ ಯೋಜನೆಯು ನಿಮಗೆ ಕೆಲವು ನಷ್ಟಗಳನ್ನುಂಟು ಮಾಡಬಹುದು. ಆದ್ದರಿಂದ ನಿಮ್ಮ ಹಣವನ್ನು ಹೂಡಿಕೆ ಮಾಡುವಾಗ ಜಾಗರೂಕರಾಗಿರಿ. ಇಂದು ಪ್ರೇಮ ಜೀವನವು ಬಲಗೊಳ್ಳುತ್ತಿರುವಂತೆ ತೋರುತ್ತದೆ. ಆದರೆ ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಕೆಲವು ಪರಿಸ್ಥಿತಿಗಳು ನಿಮಗೆ ತೊಂದರೆ ನೀಡಬಹುದು. ಇಂದು ನಿಮ್ಮ ಗಮನ ಈಗ ಭೌತಿಕ ವಸ್ತುಗಳ ಮೇಲೆ, ನಿಮ್ಮ ಬಟ್ಟೆ ಮತ್ತು ಆಭರಣಗಳನ್ನು, ಫ್ಯಾಷನ್ ಮತ್ತು ಸೃಜನಶೀಲತೆಯ ಮೇಲಿನ ನಿಮ್ಮ ಪ್ರೀತಿಯನ್ನು ಪ್ರತಿಬಿಂಬಿಸುತ್ತದೆ. ಜೀವನವು ನೀಡುವ ಯಾವುದೇ ವಿಷಯವನ್ನು ಆನಂದಿಸಿ. ಉದಾಹರಣೆಗೆ ಒಳ್ಳೆಯ ಸಹವಾಸ ಮತ್ತು ಉತ್ತಮ ಆಹಾರ. ನೀವು ಇದೀಗ ಸ್ನೇಹಿತರು ಮತ್ತು ಪ್ರತಿಭೆಗಳಿಂದ ಶ್ರೀಮಂತರಾಗಿದ್ದೀರಿ. ನಿಮ್ಮೊಳಗೆ ಅದ್ಭುತ ಶಕ್ತಿಯನ್ನು ಅನುಭವಿಸುತ್ತೀರಿ. ಉತ್ಸಾಹದಿಂದ ಯಾವುದೇ ನಿರ್ಧಾರ ತೆಗೆದುಕೊಳ್ಳುವುದನ್ನು ತಪ್ಪಿಸಿ. ಇಂದು ನಿಮ್ಮಲ್ಲಿ ಕೆಲವು ಆಂತರಿಕ ಮತ್ತು ಬಾಹ್ಯ ಬದಲಾವಣೆಗಳನ್ನು ತರುತ್ತದೆ. ಜೀವನವು ನಿಮಗೆ ಅಳಲು ನೂರು ಕಾರಣಗಳನ್ನು ನೀಡಿದಾಗ ನಗಲು ನಿಮಗೆ ಸಾವಿರ ಕಾರಣಗಳಿರುತ್ತವೆ. ಇದನ್ನು ನೀವು ಪರಿಗಣಿಸಬೇಕು. ಕಟಕ ರಾಶಿ. ಇಂದು ನಿಮಗೆ ಮನಸ್ಸು ಚಂಚಲವಾಗಿರಬಹುದಾದ ದಿನವಾಗಿದೆ. ಸಂಕಷ್ಟದ ವಿಷಯಗಳು ಹೆಚ್ಚು ಕಾಡಬಹುದು. ಕೆಲಸದಲ್ಲಿ ಧೈರ್ಯದಿಂದ ಮುಂದುವರಿಯಿರಿ. ಹಣದ ವಹಿವಾಟುಗಳಲ್ಲಿ ಎಚ್ಚರಿಕೆಯಿಂದ ಇರಿ. ಪೋಷಕರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ಹಳೆಯ ಗೆಳೆಯನ ಸಂಪರ್ಕ ನಿಮ್ಮ ಜೀವನದಲ್ಲಿ ನವ ಉತ್ಸಾಹ ತರುವ ಸಾಧ್ಯತೆ ಇದೆ. ಮಕ್ಕಳ ವಿಚಾರದಲ್ಲಿ ಇಂದು ಸಂತೋಷವಿರುವ ಸಾಧ್ಯತೆ ಇದೆ. ಇಂದು ನೀವು ಕೆಲವು ಕಾಗದ ಪತ್ರಗಳಲ್ಲಿ ನಿರತರಾಗಿರುತ್ತೀರಿ. ಹಣದ ವಿಷಯಗಳಿಗೆ ಸಂಬಂಧಿಸಿದಂತೆ ನೀವು ಸ್ನೇಹಿತನೊಂದಿಗೆ ಆರೋಗ್ಯಕರ ಬಾಂಧವ್ಯವನ್ನು ಹಂಚಿಕೊಳ್ಳುವುದಿಲ್ಲ. ನಿಮ್ಮ ಪ್ರೇಮ ಜೀವನದಲ್ಲಿ ಭರವಸೆ ಮೂಡುವಂತೆ ಕಾಣುತ್ತದೆ. ಆರೋಗ್ಯದ ದೃಷ್ಟಿಯಿಂದ ನೀವು ನಿಮ್ಮ ದೈನಂದಿನ ದಿನಚರಿಯಲ್ಲಿ ಕೆಲವು ಫಿಟ್ನೆಸ್ಗೆ ಸಂಬಂಧಿಸಿದ ಚಟುವಟಿಕೆಗಳನ್ನು ಪರಿಚಯಿಸಬಹುದು. ಅದು ಶೀಘ್ರದಲ್ಲೇ ನಿಮಗೆ ಫಲವನ್ನು ನೀಡುತ್ತದೆ. ಇಂದು ಹೇರ್ ಕಟಿಂಗ್ನಂತಹ ಸರಳವಾದದ್ದು ನಿಮ್ಮನ್ನು ಹೊಸ ಹಂತದ ಆರಂಭಕ್ಕೆ ಸಿದ್ಧಪಡಿಸಬಹುದು. ಕೆಲಸದ ಸ್ಥಳದಲ್ಲಿ ನಿಮ್ಮ ಪ್ರತಿಷ್ಠೆಯನ್ನು ಹೆಚ್ಚಿಸಲು ನೀವು ಬಯಸಿದರೆ ನಿಮ್ಮ ಮೇಲೆ ನಂಬಿಕೆ ಇರಿಸಿ ಮತ್ತು ನೀವು ಯಶಸ್ವಿಯಾಗುತ್ತೀರಿ. ಇಂದು ನಿಮ್ಮ ಸಾಮರ್ಥ್ಯವನ್ನು ಹಾಗೆಯೇ ಇಟ್ಟುಕೊಳ್ಳಿ ಮತ್ತು ಸಂತೋಷವು ನಿಮ್ಮೊಂದಿಗೆ ಇರುತ್ತದೆ. ನಿಮ್ಮ ಗುರಿಗಳ ಬಗ್ಗೆ ಗಂಭೀರವಾಗಿ ಯೋಚಿಸಲು ಮತ್ತು ಕಷ್ಟಪಟ್ಟು ಕೆಲಸ ಮಾಡಲು ಇದು ಶುಭ ಸಮಯವಾಗಿರುತ್ತದೆ. ಇಂದು ನೀವು ಜೀವನದ ಹಾದಿಯನ್ನು ಕಂಡುಕೊಳ್ಳಲು ಬಯಸುತ್ತೀರಿ. ನೀವು ಇಂದು ನಿಮ್ಮ ದೈನಂದಿನ ದಿನಚರಿಯಿಂದ ನಿಮಗಾಗಿ ಸ್ವಲ್ಪ ವಿರಾಮದ ಸಮಯವನ್ನು ತೆಗೆದುಕೊಳ್ಳುತ್ತೀರಿ. ಜೀವನದಲ್ಲಿ ಎರಡು ರೀತಿಯ ಜನರು ವಿಫಲರಾಗುತ್ತಾರೆ: ಯೋಚಿಸದೆ ವರ್ತಿಸುವವರು ಮತ್ತು ಏನನ್ನೂ ಯೋಚಿಸದೆ ಯೋಚಿಸುವವರು. ಸಿಂಹರಾಶಿ. ಇಂದು ಭವಿಷ್ಯದ ಬಗ್ಗೆ ಚಿಂತೆ ಮಾಡುವ ಬದಲು ಪ್ರಸ್ತುತಕ್ಕೆ ಆದ್ಯತೆ ಕೊಡಿ. ಮನಸ್ಸಿಗೆ ನೆಮ್ಮದಿ ಸಿಗಬೇಕಾದರೆ ಕುಟುಂಬಕ್ಕೂ ಸ್ವಲ್ಪ ಸಮಯ ಕೊಡಿ. ಧಾರ್ಮಿಕ ಚಟುವಟಿಕೆಯಲ್ಲಿ ಭಾಗವಹಿಸಬಹುದು. ಇಂದು ಧೈರ್ಯದಿಂದ ಮುಂದುವರೆದರೆ ಯಶಸ್ಸು ಖಚಿತವಾಗುತ್ತದೆ. ಆರ್ಥಿಕ ಲಾಭದ ಯೋಗವಿದೆ. ತಾಳ್ಮೆಯಿಂದ ನಡೆದುಕೊಳ್ಳಿ. ನವೀನ ಕಾರ್ಯಚಟುವಟಿಕೆಗಳಲ್ಲಿ ಇಂದು ನೀವು ಭಾಗವಹಿಸಬಹುದು. ಇಂದು ನಿಮಗೆ ಅಷ್ಟೊಂದು ಉತ್ತಮ ದಿನವಲ್ಲ ಎಂದು ತೋರುತ್ತದೆ. ವೃತ್ತಿಪರವಾಗಿ ಇದು ಕೇವಲ ಸರಾಸರಿಯ ದಿನವಾಗಿದ್ದು ನಿಮ್ಮನ್ನು ತೃಪ್ತಿಪಡಿಸುವುದಿಲ್ಲ. ನೀವು ನಿಮ್ಮ ಕೆಲಸವನ್ನು ಬದಲಾಯಿಸುವ ಬಗ್ಗೆ ಯೋಚಿಸಬಹುದು. ನಿಮ್ಮ ಹಣಕಾಸಿನ ವಿಚಾರದಲ್ಲಿ ಆಶಾದಾಯಕವಾಗಿ ಕಾಣುತ್ತದೆ. ಆರೋಗ್ಯದ ದೃಷ್ಟಿಯಿಂದ ಕೆಲವು ದಂತದ ಸಮಸ್ಯೆಗಳು ನಿಮಗೆ ತೊಂದರೆ ನೀಡಬಹುದು. ಆದ್ದರಿಂದ ಸೂಕ್ಷ್ಮತೆಯ ಸಮಸ್ಯೆಗಳನ್ನು ಉಂಟು ಮಾಡುವ ಆಹಾರವನ್ನು ಸೇವಿಸುವುದನ್ನು ತಪ್ಪಿಸಿ. ಇಂದು ಮಕ್ಕಳೊಂದಿಗೆ ತುಂಬ ಕಠಿಣವಾಗಿ ವರ್ತಿಸುವುದನ್ನು ತಪ್ಪಿಸಿ. ಇಂದು ಮಹಾಲಕ್ಷ್ಮಿಯ ದೆಸೆಯಿಂದ ಹಣಕಾಸಿನ ಸಮಸ್ಯೆ ಸರಿ ಹೋಗುತ್ತದೆ. ಮಹಾಲಕ್ಷ್ಮಿಯ ದೆಸೆಯಿಂದ ಭರಪೂರ ಯಶಸ್ಸು ನಿಮ್ಮದಾಗಲಿದೆ. ಇಂದು ನಿಮ್ಮ ಅಜ್ಜಿ ಅಥವಾ ಹಿರಿಯರಿಗೆ ನಿಮ್ಮ ಸಹಾಯ ಬೇಕಾಗಬಹುದು. ಪುನರ್ವಸತಿ ಕೇಂದ್ರ, ಆಸ್ಪತ್ರೆ ಅಥವಾ ವೈದ್ಯರಿಗೆ ಆಗಾಗ ಭೇಟಿ ನೀಡುವುದರಿಂದ ನೀವು ತೊಂದರೆಯನ್ನು ಅನುಭವಿಸಬಹುದು. ವಿಶ್ರಾಂತಿ ಪಡೆಯಲು ಮತ್ತು ನಿಮ್ಮ ಆಲೋಚನೆಗಳೊಂದಿಗೆ ಏಕಾಂಗಿಯಾಗಿ ಇರಲು ಸಮಯ ತೆಗೆದುಕೊಳ್ಳಿ. ಇಂದು ಬದಲಾವಣೆಯು ಈ ಸಮಯದ ಅಗತ್ಯವಾಗಿದೆ, ಆದ್ದರಿಂದ ಅದರ ಬಗ್ಗೆ ಭಯಪಡಬೇಡಿ. ಇಂದು ಸ್ನೇಹಿತರು, ಅವರ ಸ್ನೇಹಿತರು ಮತ್ತು ಅವರ ಸ್ನೇಹಿತರ ದಿನವನ್ನು ನೀವು ನಿಮ್ಮ ಪ್ರೀತಿಪಾತ್ರರನ್ನು ಭೇಟಿಯಾಗಬಹುದು. ಇಂದು ನೀವು ಇಷ್ಟಪಡುವ ಜನರೊಂದಿಗೆ ಇರಲು ನೀವು ಇಷ್ಟಪಡುತ್ತೀರಿ. ನಿಮ್ಮ ಯಾವುದೇ ಯಶಸ್ಸಿನ ಬಗ್ಗೆ ನಿಮ್ಮ ಸ್ನೇಹಿತರಿಗೆ ತಿಳಿಸಿ ಮತ್ತು ನೀವು ಅದನ್ನು ಹೇಗೆ ಸಾಧಿಸಿದ್ದೀರಿ ಎಂಬುದನ್ನು ಹಂಚಿಕೊಳ್ಳಿ. ಇಂದು ಸಕಾರಾತ್ಮಕತೆಯು ಯಶಸ್ಸಿನ ಮೊದಲ ಹೆಜ್ಜೆಯಾಗಿರುತ್ತದೆ. ಕನ್ಯಾ ರಾಶಿ. ಇಂದು ಕೆಲಸದಲ್ಲಿ ಹೆಚ್ಚು ಒತ್ತಡ ಇರುತ್ತದೆ, ಆದರೆ ಫಲಕಾರಿಯಾಗಬಹುದು. ಹಣಕಾಸು ಪರಿಸ್ಥಿತಿಯಲ್ಲಿ ಸ್ವಲ್ಪ ಲಾಭ ಕಾಣಿಸಬಹುದು. ಇಂದು ಹೊಸ ಯೋಜನೆಗಳ ಬಗ್ಗೆ ಚಿಂತನೆ ಪ್ರಾರಂಭವಾಗಬಹುದು. ಸಹ ಉದ್ಯೋಗಿಗಳಿಂದ ಸಹಾಯ ದೊರೆಯಬಹುದು. ಕುಟುಂಬದಲ್ಲಿ ಯಾವುದೋ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ಸಾಧ್ಯತೆ ಇದೆ. ವ್ಯಾವಹಾರಿಕ ನಡವಳಿಕೆಯಲ್ಲಿ ನಿಖರತೆಯಿಂದ ನಡೆದುಕೊಳ್ಳಿ. ಇಂದು ನಿಮ್ಮ ಜೀವನದಲ್ಲಿ ಒಂದು ಪ್ರಮುಖ ಬದಲಾವಣೆ ಬರಲಿದೆ. ಆರಂಭದಲ್ಲಿ ನೀವು ಈ ಬದಲಾವಣೆಗೆ ಸಾಕಷ್ಟು ಪ್ರತಿರೋಧ ತೋರಬಹುದು, ಆದರೆ ನಂತರ ನೀವು ಅದಕ್ಕೆ ಒಗ್ಗಿಕೊಳ್ಳುತ್ತೀರಿ. ಆರ್ಥಿಕ ಪರಿಸ್ಥಿತಿ ಸುಧಾರಿಸುವ ಸಾಧ್ಯತೆ ಇದೆ. ಕೌಟುಂಬಿಕ ಉದ್ವಿಗ್ನತೆಗಳು ನಿಮ್ಮನ್ನು ಒತ್ತಡಕ್ಕೆ ಒಳಪಡಿಸಬಹುದು, ಆದ್ದರಿಂದ ಮನೆಯಲ್ಲಿನ ವಾತಾವರಣವನ್ನು ಹಗುರಗೊಳಿಸಲು ಪ್ರಯತ್ನಿಸಿ. ಆರ್ಥಿಕವಾಗಿ ಭಾರೀ ಪ್ರಮಾಣದ ಹಣದ ಒಳಹರಿವನ್ನು ನಿರೀಕ್ಷಿಸಬಹುದು, ಆದ್ದರಿಂದ ಪರಿಸ್ಥಿತಿಗಳು ಬಲಗೊಳ್ಳುತ್ತವೆ. ಇಂದು ಅಪಘಾತವು ಸಹೋದರ ಅಥವಾ ಚಿಕ್ಕಪ್ಪನಂತಹ ಸಂಬಂಧಿಕರ ಮೇಲೆ ಪರಿಣಾಮ ಬೀರಬಹುದು ಮತ್ತು ಮನೆಯಲ್ಲಿ ಉದ್ವಿಗ್ನತೆಯನ್ನು ಉಂಟುಮಾಡಬಹುದು. ವಿರಾಮಗಳನ್ನು ತೆಗೆದುಕೊಳ್ಳಿ ಮತ್ತು ಕ್ಲಬ್ಗಳು, ಸಾಮಾಜಿಕ ಕಾರ್ಯಕ್ರಮಗಳಿಗೆ ಹಾಜರಾಗಿ. ಈ ಸಮಯದಲ್ಲಿ ನೀವು ಭೇಟಿಯಾಗುವ ಜನರು ಆಸಕ್ತಿದಾಯಕ ನೆಟ್ವರ್ಕಿಂಗ್ ಸಾಧ್ಯತೆಗಳನ್ನು ಸೃಷ್ಟಿಸಬಹುದು. ನೀವು ಏನು ಮಾಡಲು ಬಯಸುತ್ತೀರಿ ಮತ್ತು ನೀವು ಏನು ಮಾಡಲು ಬಯಸುವುದಿಲ್ಲ ಎಂಬುದರ ಕುರಿತು ಜಾಗರೂಕರಾಗಿರಿ. ನಿಮ್ಮ ಕಠಿಣ ಕೆಲಸಕ್ಕೆ ಮನ್ನಣೆಯೊಂದಿಗೆ ನೀವು ಭೌತಿಕ ಸಂತೋಷವನ್ನು ಬಯಸುತ್ತೀರಿ. ಇಂದು ನಿಮ್ಮ ವೈಫಲ್ಯಗಳು ನಿಮ್ಮನ್ನು ಆವರಿಸಲು ಬಿಡಬೇಡಿ, ಅವುಗಳನ್ನು ನಿಮ್ಮ ಯಶಸ್ಸಿಗೆ ಮೆಟ್ಟಿಲುಗಳಾಗಿ ಬಳಸಿಕೊಳ್ಳಿ. ತುಲಾ ರಾಶಿ. ಇಂದು ವ್ಯಾಪಾರದ ಉದ್ಯಮದಲ್ಲಿ ಒಂದು ಚಿಕ್ಕ ಲಾಭದ ಸಾಧ್ಯತೆ ಇದೆ. ಕುಟುಂಬದ ಒತ್ತಡದಿಂದಾಗಿ ಕೆಲ ನಿರ್ಧಾರಗಳನ್ನು ಪುನರ್ವಿಚಾರ ಮಾಡಬಹುದು. ಮನಸ್ಸಿನಲ್ಲಿ ಗೊಂದಲ ಉಂಟಾದರೂ ತಾಳ್ಮೆ ಇರಿಸಿ. ಸ್ನೇಹಿತರಿಂದ ಸಹಾಯ ನಿರೀಕ್ಷಿಸಬಹುದು. ಕೆಲಸದಲ್ಲಿ ಹಿರಿಯರ ಮೆಚ್ಚುಗೆ ಸಿಗಬಹುದು. ಇಂದು ಶುಭಕರ ವಿಷಯಗಳ ಬಗ್ಗೆ ಚರ್ಚೆ ನಡೆಯಬಹುದು.
ಖರ್ಚುಗಳಿಗೆ ಇಂದು ನಿಯಂತ್ರಣ ಅವಶ್ಯಕವಾಗಿದೆ. ಇಂದು ನೀವು ನಿರುದ್ಯೋಗಿಯಾಗಿದ್ದು ಹೊಸ ಉದ್ಯೋಗವನ್ನು ಹುಡುಕುತ್ತಿದ್ದರೆ ನಿಮ್ಮ ಹುಡುಕಾಟ ಕೊನೆಗೊಳ್ಳುವ ಸಾಧ್ಯತೆ ಇದೆ. ಆರ್ಥಿಕವಾಗಿ ಪರಿಸ್ಥಿತಿಗಳು ಸ್ಥಿರವಾಗಿರುತ್ತವೆ. ತುಂಬ ಕಠಿಣ ಪದಗಳನ್ನು ಬಳಸಬೇಡಿ, ಇದರಿಂದ ನೀವು ಯಾರನ್ನಾದರೂ ಭಾವನಾತ್ಮಕವಾಗಿ ಅಸಮಾಧಾನಗೊಳಿಸುತ್ತೀರಿ. ಇಂದು ಆರೋಗ್ಯದ ದೃಷ್ಟಿಯಿಂದ ಎಲ್ಲವೂ ನಿಯಂತ್ರಣದಲ್ಲಿರುತ್ತದೆ. ನಿಮ್ಮ ಸಂಗಾತಿಯೊಂದಿಗೆ ನೀವು ವಾದದಲ್ಲಿ ಸಿಲುಕುವ ಸಾಧ್ಯತೆಗಳಿವೆ. ಇದು ನಿಮ್ಮಿಬ್ಬರ ನಡುವೆ ತಪ್ಪು ತಿಳುವಳಿಕೆಗೆ ಕಾರಣವಾಗಬಹುದು. ಇಂದು ಕೆಲಸವು ದೊಡ್ಡ ಫಲಿತಾಂಶಗಳು ಮತ್ತು ಯಶಸ್ಸನ್ನು ನೀಡಲಿದೆ. ನಿಮ್ಮ ಕಾರ್ಯಕ್ಷಮತೆ ಮತ್ತು ಪ್ರತಿಭೆಯನ್ನು ಮೌಲ್ಯಮಾಪನ ಮಾಡಲಾಗಿದೆ ಮತ್ತು ಹೊಸ ಮನ್ನಣೆ ನೀಡಲಾಗಿದೆ. ಈ ಕ್ಷಣದ ವೈಫಲ್ಯವನ್ನು ಮತ್ತು ನಿಮಗೆ ನೀಡಲಾದ ಪ್ರತಿಫಲಗಳನ್ನು ಆನಂದಿಸಿ. ಇಂದು ನಿಮಗೆ ಪ್ರತಿಯೊಂದು ಅವಕಾಶ ತೆರೆಯುತ್ತದೆ. ಈ ಸಮಯದಲ್ಲಿ ನಿಮ್ಮ ಉತ್ಸಾಹವು ಹೆಚ್ಚಾಗಿರುತ್ತದೆ. ಅದರೊಂದಿಗೆ ಹೊಸ ಆಲೋಚನೆಗಳು ಸಹ ನಿಮ್ಮ ಜೀವನದಲ್ಲಿ ಬರುತ್ತವೆ. ಜೀವನದ ಏಕತಾನತೆಯನ್ನು ಬಿಟ್ಟು ನಿಮ್ಮ ರೆಕ್ಕೆಗಳನ್ನು ಹರಡಿ ಮತ್ತು ಎತ್ತರಕ್ಕೆ ಹಾರಲು ಸಿದ್ಧರಾಗಿ. ಶ್ರೇಷ್ಠತೆಯು ಎಂದಿಗೂ ಬೀಳದಿರುವುದು ಅಲ್ಲ, ಆದರೆ ನೀವು ಬಿದ್ದಾಗಲೆಲ್ಲ ಎದ್ದೇಳುವುದರಲ್ಲಿ ಅದು ಅಡಗಿರುತ್ತದೆ. ವೃಶ್ಚಿಕ ರಾಶಿ. ಇಂದು ನಿಮ್ಮ ತೀರ್ಮಾನಗಳು ದಿಟ್ಟವಾಗಿರುತ್ತವೆ. ಕೆಲಸದಲ್ಲಿ ನಿರ್ಧಾರದ ಶಕ್ತಿಯು ಮನಸ್ಸಿಗೆ ಕೊಂಡಿಯಾಗಿರಬಹುದು. ಹಣಕಾಸಿನ ವಿಷಯದಲ್ಲಿ ನಿರ್ಣಾಯಕ ಬದಲಾವಣೆಗಳ ಸಾಧ್ಯತೆ ಇದೆ. ಕುಟುಂಬದಲ್ಲಿ ನೆಮ್ಮದಿಯ ಮನೆ ಮಾಡಲಿದೆ. ಸ್ನೇಹಿತರಿಂದ ಸಂತೋಷದ ಸುದ್ದಿ ಸಿಗುತ್ತದೆ. ವಿದೇಶಿ ಸಂಪರ್ಕಗಳಿಂದ ಉತ್ತಮ ಅವಕಾಶಗಳು ಬರುವ ಸಾಧ್ಯತೆ ಇದೆ. ಇಂದು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಸಾಧನೆ ಮೇಲುಗೈ ಸಾಧಿಸುತ್ತದೆ. ಇಂದು ನೀವು ಪರಿಪೂರ್ಣ ಮತ್ತು ವ್ಯವಸ್ಥಿತ ಜೀವನವನ್ನು ಹೊಂದಲು ಬಯಸುತ್ತೀರಿ. ಅದನ್ನು ನೀವು ಹಿಂದಿನದಕ್ಕೆ ಸೇರಿದ ವಿಷಯಗಳನ್ನು ಹಿಡಿದಿಟ್ಟುಕೊಳ್ಳದಿದ್ದಾಗ ಮಾತ್ರ ಪಡೆಯಬಹುದು. ನಿಮ್ಮ ಪ್ರೇಮ ಜೀವನವು ಇಂದು ಕೆಲವು ಏರಿಳಿತಗಳನ್ನು ಅನುಭವಿಸುತ್ತದೆ. ಆರೋಗ್ಯದ ದೃಷ್ಟಿಯಿಂದ ನೀವು ಔಷಧಿಗಳನ್ನು ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಆದ್ದರಿಂದ ಸರಿಯಾದ ವಿಶ್ರಾಂತಿ ಪಡೆಯಿರಿ. ಆರ್ಥಿಕವಾಗಿ ನಿಮ್ಮ ಪರಿಸ್ಥಿತಿಗಳು ಮೊದಲಿಗಿಂತ ಬಲವಾಗಿರುತ್ತವೆ. ಇಂದು ನಿಮಗೆ ಈಗ ಪ್ರಯಾಣಿಸಲು ಅಥವಾ ವಿದೇಶಕ್ಕೆ ಹೋಗಲು ಅವಕಾಶ ಸಿಗಬಹುದು. ಹಾಗಿದ್ದಲ್ಲಿ ಗಾಯ ಅಥವಾ ಅಪಘಾತಗಳನ್ನು ತಪ್ಪಿಸಲು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಿ. ನಿಮ್ಮ ನಂಬಿಕೆಗಳನ್ನು ಮರು ವ್ಯವಸ್ಥಿತಗೊಳಿಸಲು ಮತ್ತು ಆಧ್ಯಾತ್ಮಿಕ ವಿಷಯಗಳನ್ನು ಸಂಶೋಧಿಸಲು ಇದು ಒಳ್ಳೆಯ ದಿನವಾಗಿದೆ. ಇದು ಅದೃಷ್ಟದ ಸಮಯ, ಆದ್ದರಿಂದ ಅದನ್ನು ಆನಂದಿಸಿ. ಎಲ್ಲವನ್ನು ಸಮಯಕ್ಕೆ ಮತ್ತು ಸರಿಯಾದ ರೀತಿಯಲ್ಲಿ ಮಾಡುವುದು ಸುಲಭದ ಕೆಲಸವಲ್ಲ, ಆದರೆ ನೀವು ಅದನ್ನು ಮಾಡಲು ಸಮರ್ಥರಾಗಿದ್ದೀರಿ. ಹಳೆಯ ಕೆಲಸಗಳನ್ನು ಪುನರಾವರ್ತಿಸಬೇಡಿ, ಆದರೆ ಹೊಸ ಮತ್ತು ರೋಮಾಂಚನಕಾರಿ ಏನೋ ನಿಮಗಾಗಿ ಕಾಯುತ್ತಿದೆ. ನೀವು ಪೆನ್ಸಿಲ್ನಂತೆ ಯಾರೊಬ್ಬರ ಜೀವನದಲ್ಲಿ ಸಂತೋಷವನ್ನು ಬರೆಯಲು ಸಾಧ್ಯವಾಗದಿದ್ದರೆ ಎರೇಸರ್ ಆಗಿ ಮತ್ತು ಯಾರೊಬ್ಬರ ದುಃಖವನ್ನು ಅಳಿಸಿಹಾಕಿ.
ಧನುರಾಶಿ. ಇಂದು ಧೈರ್ಯದಿಂದ ನಿಮ್ಮ ದಿನವನ್ನು ಶುರು ಮಾಡಿ. ನಿಮ್ಮ ಮನಸ್ಸು ಇಂದು ಹೊಸ ಚಿಂತೆಗಳತ್ತ ತಿರುಗಬಹುದು. ಕೆಲಸದಲ್ಲಿ ಹೊಸ ಅವಕಾಶಗಳ ಬಗ್ಗೆ ಗಮನವಿರಲಿ. ಹಣಕಾಸು ವಿಷಯದಲ್ಲಿ ಎಚ್ಚರಿಕೆ ಅಗತ್ಯವಾಗಿ ವಹಿಸಿ. ಸಂವಹನದಲ್ಲಿ ಸ್ಪಷ್ಟತೆ ಇರಲಿ. ಬಂಧು ಮಿತ್ರರ ನಡುವೆ ತಪ್ಪು ಕಲ್ಪನೆ ಉಂಟಾಗದಂತೆ ಮಾತನಾಡಿ. ಓದುಗರಿಗೆ ಅಥವಾ ವಿದ್ಯಾರ್ಥಿಗಳಿಗೆ ಇದು ಅನುಕೂಲಕರ ದಿನವಾಗಿದೆ. ಇಂದು ನೀವು ಬಹಳ ದಿನಗಳಿಂದ ಮಾಡುತ್ತಿರುವ ಕಠಿಣ ಪರಿಶ್ರಮ ಫಲಪ್ರದಾಯವಾಗಲಿದೆ. ಕೆಲಸದ ಹೊರೆಯಿಂದಾಗಿ ನೀವು ಕೆಲವು ರೀತಿಯ ಮಾನಸಿಕ ಒತ್ತಡಗಳನ್ನು ಎದುರಿಸುವ ಸಾಧ್ಯತೆ ಇದೆ. ಆದ್ದರಿಂದ ಶಾಂತವಾಗಿರಲು ಮತ್ತು ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಲು ಪ್ರಯತ್ನಿಸಿ. ಇಂದು ನಿಮ್ಮ ವೈಯಕ್ತಿಕ ಜೀವನವು ಅಭಿವೃದ್ಧಿ ಹೊಂದುವ ಸಾಧ್ಯತೆ ಇದೆ. ಯಶಸ್ಸು ಸಮೀಪಿಸುತ್ತಿರುವುದರಿಂದ ನಿಮ್ಮ ಪ್ರಯತ್ನಗಳು ಮತ್ತು ಕಠಿಣ ಪರಿಶ್ರಮವನ್ನು ದ್ವಿಗುಣಗೊಳಿಸುವ ಸಮಯವಿದು. ಇಂದು ನಿಮಗೆ ಅನಿರೀಕ್ಷಿತ ಹಣದ ಮೂಲ ಸಿಗಲಿದೆ. ಕೆಟ್ಟ ಅಭ್ಯಾಸಗಳು ಮತ್ತು ಅಪಾಯಕಾರಿ ನಡವಳಿಕೆಯನ್ನು ತಪ್ಪಿಸಿ. ಹಣವನ್ನು ಬುದ್ಧಿವಂತಿಕೆಯಿಂದ ಬಳಸಿ. ನಿಮ್ಮ ಗುರು ಅಥವಾ ತಂದೆಯಂತಹ ಯಾರಾದರೂ ಆರೋಗ್ಯ ಸಂಬಂಧಿಸಿದ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಇಂದು ಅವರೊಂದಿಗೆ ಇರಿ. ಕೆಲವು ರಹಸ್ಯಗಳನ್ನು ಸಹ ನೀವು ಬಹಿರಂಗಪಡಿಸಬಹುದು. ಮದುವೆಯನ್ನು ಯೋಜಿಸುತ್ತಿರುವವರಿಗೆ ಇಂದು ಉತ್ತಮ ದಿನವಾಗಿದೆ. ಇಂದು ನಿಮ್ಮ ಸಮರ್ಪಣೆ ಮತ್ತು ದೃಢ ನಿಶ್ಚಯದಿಂದಾಗಿ ನೀವು ಯಾವುದೇ ಕೆಲಸವನ್ನು ಮಾಡಬಹುದು. ನಿಮ್ಮನ್ನು ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯುವ ವಿಷಯಗಳನ್ನು ಕಲಿಯುವುದನ್ನು ನೀವು ನಿಲ್ಲಿಸುವುದಿಲ್ಲ. ಇಂದು ನೀವು ಸ್ನೇಹಿತರೊಂದಿಗೆ ಹೊಸ ವಿಚಾರಗಳನ್ನು ಹಂಚಿಕೊಳ್ಳುತ್ತೀರಿ. ಮಕರ ರಾಶಿ. ಇಂದು ಕೆಲಸದಲ್ಲಿ ಸಾಧನೆಗೆ ಅವಕಾಶವಿದೆ. ಹಣಕಾಸಿನಲ್ಲಿ ನಿರೀಕ್ಷಿತ ಸುಧಾರಣೆ ಕಂಡುಬರುತ್ತದೆ. ಸಣ್ಣ ಪ್ರಯಾಣದಿಂದ ಸಂತೋಷವಿರುತ್ತದೆ. ಹಿರಿಯರ ಆಶೀರ್ವಾದ ಉತ್ತಮ ಬದಲಾವಣೆ ತರುವ ಸಾಧ್ಯತೆ ಇದೆ. ಆರೋಗ್ಯದಲ್ಲಿ ಉತ್ತಮ ಬೆಳವಣಿಗೆ ಇರುತ್ತದೆ. ಶಕ್ತಿಯುತ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಇಂದು ನಿಮ್ಮ ಕೌಶಲ್ಯ ಇತರರ ಗಮನ ಸೆಳೆಯಲಿದೆ. ಸಂಜೆಯ ಹೊತ್ತಿನಲ್ಲಿ ಭಾವನಾತ್ಮಕ ವಿಷಯಗಳಲ್ಲಿ ನೀವು ತಲ್ಲೀನರಾಗಬಹುದು. ಇಂದು ನಿಮ್ಮ ವೃತ್ತಿ ಕ್ಷೇತ್ರವನ್ನು ಬದಲಾಯಿಸುವ ನಿಮಗೆ ಅವಕಾಶ ಸಿಗಬಹುದು. ಸೃಜನಶೀಲ ಕ್ಷೇತ್ರಗಳಲ್ಲಿರುವವರು ತಮ್ಮ ತಮ್ಮ ವೃತ್ತಿ ಜೀವನದಲ್ಲಿ ಬೆಳವಣಿಗೆಯನ್ನು ನಿರೀಕ್ಷಿಸಬಹುದು. ಇಂದು ಆರ್ಥಿಕ ಪರಿಸ್ಥಿತಿಗಳು ಬಲಗೊಳ್ಳುತ್ತವೆ. ಈ ವಾರಾಂತ್ಯದಲ್ಲಿ ನೀವು ನಿಮ್ಮ ಪ್ರೀತಿ ಪಾತ್ರರ ಜೊತೆ ರಜೆಯನ್ನು ಯೋಜಿಸಬಹುದು. ವೃತ್ತಿಪರವಾಗಿ ನಿಮ್ಮ ಯೋಜನೆಗಳು ನೀವು ನಿರೀಕ್ಷಿಸಿದ ರೀತಿಯಲ್ಲಿ ಕೆಲಸ ಮಾಡಬಹುದು. ಇಂದು ನೀವು ಮುಂದೆ ಹೆಜ್ಜೆ ಹಾಕುವಾಗ ಸ್ವಲ್ಪ ಜಾಗರೂಕರಾಗಿರಬೇಕು. ಇಂದು ಸಂಬಂಧಿಕರು ಅಥವಾ ಸಂಗಾತಿಯೊಂದಿಗಿನ ಭಿನ್ನಾಭಿಪ್ರಾಯಗಳು ನಿಮ್ಮನ್ನು ಕಾಡಬಹುದು. ನೀವು ಆರ್ಥಿಕ ನಷ್ಟದ ಬಗ್ಗೆಯೂ ಇಂದು ಚಿಂತೆಗೀಡಾಗುತ್ತೀರಿ. ಭವಿಷ್ಯದ ಯೋಜನೆಗಳನ್ನು ಹಿಂದೆ ಮಾಡಲು ಪ್ರಯತ್ನಿಸಿ. ಭವಿಷ್ಯದ ಸಮೃದ್ಧಿ ಮತ್ತು ಶಾಂತಿಗಾಗಿ ಈಗಲೇ ಕಾನೂನು ಅಥವಾ ವ್ಯವಹಾರದ ವ್ಯವಸ್ಥೆಗಳನ್ನು ಮಾಡಿ. ನಿಮ್ಮ ವರ್ಚಸ್ಸು ಎಷ್ಟಿದೆ ಅಂದರೆ ನೀವು ಸುಲಭವಾಗಿ ಸ್ನೇಹಿತರನ್ನು ಮಾಡಿಕೊಳ್ಳಬಹುದು.
ಈಗ ಮಾಡಿಕೊಂಡ ಸಂಬಂಧಗಳು ಯಾವಾಗಲೂ ನಿಮ್ಮೊಂದಿಗೆ ಇರುತ್ತವೆ ಮತ್ತು ನಿಮಗೆ ಸಹಾಯ ಮಾಡುತ್ತವೆ. ಕೆಲಸ ಮತ್ತು ವೃತ್ತಿ ಜೀವನದಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಇದು ಸರಿಯಾದ ಸಮಯವಲ್ಲ. ಇಂದು ನಿಮ್ಮ ಇಚ್ಛೆಯಂತೆ ನೀವು ಜೀವನದಲ್ಲಿ ಎಲ್ಲವನ್ನು ಪಡೆಯಬಹುದು, ಆದರೆ ಇದಕ್ಕಾಗಿ ಇತರ ಜನರಿಗೆ ಸಹ ನೀವು ಸಹಾಯ ಮಾಡಬೇಕು. ಕುಂಭರಾಶಿ. ಇಂದು ಕೆಲಸದಲ್ಲಿ ಸವಾಲುಗಳು ಇದ್ದರೂ ನೀವು ಧೈರ್ಯದಿಂದ ಎದುರಿಸುತ್ತೀರಿ. ಹಣಕಾಸಿನ ವಿಷಯದಲ್ಲಿ ಸಹಾಯ ದೊರೆಯಬಹುದು. ಸ್ನೇಹಿತರಿಂದ ಅಥವಾ ಸಂಬಂಧಿಗಳಿಂದ ಒಳ್ಳೆಯ ಸುದ್ದಿ ನಿರೀಕ್ಷೆ ಇದೆ. ವಿವಾಹದ ವಿಚಾರದಲ್ಲಿ ಹೊಸ ಬೆಳವಣಿಗೆ ಕಂಡುಬರುತ್ತದೆ. ಆರೋಗ್ಯದ ಬಗ್ಗೆ ಎಚ್ಚರಿಕೆ ಅಗತ್ಯವಿರಲಿ. ವಿಶೇಷವಾಗಿ ತಲೆನೋವು ಅಥವಾ ಒತ್ತಡವಿರುವವರು ಎಚ್ಚರಿಕೆ ವಹಿಸಬೇಕು. ಇಂದು ಮಕ್ಕಳೊಂದಿಗೆ ಉತ್ತಮ ಸಮಯ ಕಳೆಯುತ್ತೀರಿ. ಇಂದು ನಿಮ್ಮ ಮಾತಿನಲ್ಲಿ ಸ್ಪಷ್ಟತೆ ಇರಲಿ. ಇಂದು ನಿಮ್ಮ ಹತ್ತಿರವಿರುವ ಯಾರಾದರೂ ನಿಮ್ಮನ್ನು ವಂಚಿಸಬಹುದು. ಈ ಕಾರಣಕ್ಕೆ ನೀವು ಸ್ವಲ್ಪ ಜಾಗರೂಕರಾಗಿರಬೇಕು. ವಿದ್ಯಾರ್ಥಿಗಳು ಕೆಲವು ಹೆಚ್ಚುವರಿ ಅಧ್ಯಯನದ ಒತ್ತಡವನ್ನು ಎದುರಿಸಬೇಕಾಗಬಹುದು, ಆದರೆ ದಿನದ ಅಂತ್ಯದ ವೇಳೆಗೆ ಅದು ಯೋಗ್ಯವಾಗಿರುತ್ತದೆ. ಪ್ರೀತಿ ಪಾತ್ರರೊಂದಿಗಿನ ಭೇಟಿಯು ದೃಷ್ಟಿಯಲ್ಲಿದೆ. ಪ್ರೇಮ ಜೀವನವು ಸ್ವಲ್ಪ ಜಟಿಲವಾಗಬಹುದು. ನೀವು ಇಂದು ಕೆಲವು ಅಧಿಕೃತ ಕೆಲಸಗಳಲ್ಲಿ ನಿರತರಾಗಿರುತ್ತೀರಿ. ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಇಂದು ಕೆಲಸದಲ್ಲಿನ ವಿವಾದಗಳು ನಿಯಂತ್ರಣ ತಪ್ಪಿ ನಿಮಗೆ ಆತಂಕ ಉಂಟು ಮಾಡಬಹುದು. ಕಷ್ಟಪಟ್ಟು ಕೆಲಸ ಮಾಡುತ್ತಲೇ ಇರಿ, ಇದರಿಂದ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಸ್ವಯಂ ಸೇವಕರಾಗಿ ಅಥವಾ ಇತರರಿಗೆ ಸೇವೆ ಸಲ್ಲಿಸುವುದು ನಿಮಗೆ ಒಂದು ಸುವರ್ಣ ಅವಕಾಶವಾಗಿರುತ್ತದೆ. ಇಂದು ಅಗತ್ಯವಿರುವಂತೆ ಕುಟುಂಬದಿಂದ ಸಲಹೆ ಪಡೆಯಲು ಮರೆಯಬೇಡಿ. ಇಂದು ನಿಮ್ಮ ವ್ಯಕ್ತಿತ್ವ ಮತ್ತು ಪ್ರಭಾವವು ಜನರನ್ನು ಅಚ್ಚರಿಗೊಳಿಸಬಹುದು. ಇತರರೊಂದಿಗೆ ಮಾತುಕತೆ ನಡೆಸುವುದು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಇಂದು ನೀವು ಪಾರ್ಟಿ ಮಾಡುವ ಮನಸ್ಥಿತಿಯಲ್ಲಿದ್ದೀರಿ, ಆದ್ದರಿಂದ ಈ ಸಮಯವನ್ನು ಆನಂದಿಸಿ ಮತ್ತು ಬಹಳಷ್ಟು ಆನಂದವನ್ನು ಪಡೆಯುತ್ತೀರಿ. ಇಂದು ನಿಮ್ಮ ಅದೃಷ್ಟವು ನಿಮ್ಮ ನಿರ್ಧಾರಗಳನ್ನು ಬದಲಾಯಿಸಲು ಸಾಧ್ಯವಿಲ್ಲ, ಆದರೆ ನಿಮ್ಮ ನಿರ್ಧಾರಗಳು ಖಂಡಿತವಾಗಿಯೂ ನಿಮ್ಮ ಅದೃಷ್ಟವನ್ನು ಬದಲಾಯಿಸಬಹುದು. ಮೀನರಾಶಿ. ಇಂದು ನಿಮ್ಮ ಬುದ್ಧಿ ಮತ್ತು ತಾಳ್ಮೆಯ ಪರೀಕ್ಷೆ ಆಗಲಿದೆ. ಮನಸ್ಸು ನೆಮ್ಮದಿಯಿಂದ ಕೂಡಿರಲಿದೆ. ಹಣಕಾಸಿನಲ್ಲಿ ಸ್ವಲ್ಪ ಗೊಂದಲ ಉಂಟಾಗಬಹುದು, ಆದರೆ ತೀರ್ಮಾನದ ಶಕ್ತಿಯಿಂದ ಅದನ್ನು ಹಗುರಗೊಳಿಸಬಹುದು. ಕೆಲಸದ ವಿಚಾರದಲ್ಲಿ ಪ್ರೋತ್ಸಾಹದ ಸುದ್ದಿ ಸಿಗಬಹುದು. ಕುಟುಂಬದಲ್ಲಿ ಸಂತೋಷದ ವಾತಾವರಣವಿರುತ್ತದೆ. ಹಿರಿಯರ ಮಾರ್ಗದರ್ಶನದಿಂದ ನೀವು ಪಾಠ ಕಲಿಯುವ ದಿನವಿದು. ಇಂದು ನೀವು ಸ್ವಲ್ಪ ಹೆಚ್ಚುವರಿ ಕೆಲಸದ ಹೊರೆಯನ್ನು ಎದುರಿಸಬೇಕಾಗಬಹುದು. ಆದ್ದರಿಂದ ಅಧಿಕಾವಧಿ ಕೆಲಸಕ್ಕಾಗಿ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ನಿಮ್ಮನ್ನು ಸಿದ್ಧಪಡಿಸಿಕೊಳ್ಳಿ. ನಿಮ್ಮ ಹತ್ತಿರವಿರುವ ಯಾರೊಂದಿಗಾದರೂ ಒಪ್ಪಂದ ಮಾಡಿಕೊಳ್ಳುವ ಸಾಧ್ಯತೆಗಳಿವೆ. ಇಂದು ನಿಮ್ಮ ಉತ್ಸಾಹದಿಂದ ಇರುತ್ತೀರಿ.
ಆರೋಗ್ಯ ಸ್ಥಿತಿ ಸುಧಾರಿಸುವ ಸಾಧ್ಯತೆ ಇದೆ. ಮುಂದಿನ ದಿನಗಳಲ್ಲಿ ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ನಿಮ್ಮ ಜೀವನದ ಮೇಲೆ ದೂರಗಾಮಿ ಪರಿಣಾಮ ಬೀರುತ್ತವೆ. ಆದ್ದರಿಂದ ಅಂತಹ ನಿರ್ಧಾರಗಳನ್ನು ತೆಗೆದುಕೊಳ್ಳುವಷ್ಟು ಬುದ್ಧಿವಂತರಾಗಿರಿ. ಈ ದಿನ ಸೋಮಾರಿತನ ಮತ್ತು ವಿಶ್ರಾಂತಿ ನಿಮಗೆ ಆಕರ್ಷಕವಾಗಿವೆ. ನೀವು ನಿಮ್ಮ ಸೃಜನಶೀಲ ಭಾಗವನ್ನು ಹೊರತರಲು ಸಿದ್ಧರಿದ್ದೀರಿ. ರಾಜತಾಂತ್ರಿಕರಾಗಿರಿ ಮತ್ತು ಮೂರ್ಖತನದ ಅಪಾಯಗಳನ್ನು ತೆಗೆದುಕೊಳ್ಳಬೇಡಿ. ಕುಟುಂಬದ ಸದಸ್ಯರು ನಿಮಗೆ ಮಾರ್ಗದರ್ಶನ ನೀಡಬಹುದು. ಇಂದು ನೀವು ನಂಬುವ ಯಾರೊಂದಿಗಾದರೂ ಸಂಪರ್ಕದಲ್ಲಿರಿ. ಇಂದು ನೀವು ವೈಯಕ್ತಿಕ ಕೆಲಸದಲ್ಲಿ ನಿರತರಾಗಿರುತ್ತೀರಿ ಮತ್ತು ಸಂಬಂಧಗಳಲ್ಲಿ ಶಾಂತಿಯನ್ನು ಬಯಸುತ್ತೀರಿ. ಹಳೆಯ ನೆನಪುಗಳನ್ನು ಬಿಟ್ಟು ಜೀವನವನ್ನು ಆನಂದಿಸಿ. ಭವಿಷ್ಯಕ್ಕಾಗಿ ಯೋಜನೆ ಮಾಡಿ. ಉತ್ತಮ ಜೀವನವನ್ನು ನಡೆಸಲು ಕೇವಲ ಎರಡು ಮಾರ್ಗಗಳಿವೆ. ನೀವು ಇಷ್ಟಪಡುವುದನ್ನು ಪಡೆಯಿರಿ ಅಥವಾ ನಿಮ್ಮಲ್ಲಿರುವುದನ್ನು ಇಷ್ಟಪಡಿ. ಗೆಳೆಯರೇ, ಹೀಗೆ ದಿನನಿತ್ಯ ನಿಮ್ಮ ರಾಶಿಯ ಭವಿಷ್ಯವನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳಿನ ಭವಿಷ್ಯಕ್ಕಾಗಿ ಇಂದಿನ ತಿಳುವಳಿಕೆಯು ನಮ್ಮನ್ನು ಜಾಗೃತಗೊಳಿಸುತ್ತದೆ. ಗೆಳೆಯರೇ, ಕೊಳ್ಳೇಗಾಲದ ಪ್ರಸಿದ್ಧ ತಾಂತ್ರಿಕರು ಕೇರಳದ ಶ್ರೀ ದುರ್ಗಾದೇವಿ ಜ್ಯೋತಿಷ್ಯರು ಎಂ ಶ್ರೀನಿವಾಸನ್ ಇವರು ಕೊಳ್ಳೇಗಾಲದಿಂದ ನೇರ ಪರಿಹಾರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆ ಏನೇ ಇದ್ದರೂ ಪರಿಹಾರದಲ್ಲಿ ಚಾಲೆಂಜ್ ಆಗಿ ಮಾಡಿಕೊಡುತ್ತಾರೆ. ಮೋಡಿ ಮಾಂತ್ರಿಕ ಮನೆತನದವರು. ವಂಶ ಪರಂಪರೆಯ ಜ್ಯೋತಿಷ್ಯರಲ್ಲಿ ಇವರು ಪ್ರಮಾಣ ಪತ್ರ ಪಡೆದಿರುತ್ತಾರೆ. ಇವರನ್ನು ಸಂಪರ್ಕಿಸಲು ಇಂದೇ ಕರೆ ಮಾಡಿ nine six three two double nine four one zero six ಒಂಬತ್ತು ಆರು ಮೂರು ಎರಡು ಒಂಬತ್ತು ಒಂಬತ್ತು ನಾಲ್ಕು ಒಂದು ಸೊನ್ನೆ ಆರು.